ಹಾಯ್ ಫ್ರೆಂಡ್ಸ್, ನಮಸ್ತೆ. Kavithas cooking worldಸ್ಗೆ ಸ್ವಾಗತ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಮೊದಲೇ ಗೊತ್ತಿರುತ್ತೆ, ನನ್ನ ತಮ್ಮನೇಲಿ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ. ಎಲ್ಲಿಗಪ್ಪ ಅಂದರೆ ಇವತ್ತು ಶುಕ್ರವಾರ ಆಗಿತ್ತು, ತುಂಬ ದಿನ ಆಗಿತ್ತು ದೇವಸ್ಥಾನಕ್ಕೆ ಹೋಗಿ. ಕಬ್ಬಾಳಿಗೆ ಹೋಗೋಣ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬಾ ಪವರ್ಫುಲ್ ದೇವರು ಫ್ರೆಂಡ್ಸ್ ಇದು. ಸಾತ್ನೂರ ಹತ್ರ ಸಿಗುತ್ತೆ. ಈ ಕಡೆ ಚನ್ನಪಟ್ಟಣದ ಕಡೆಯಿಂದನೂ ಹೋಗ್ಬೋದು, ಆ ಕಡೆ ಸಾತ್ನೂರು ಕಡೆಯಿಂದನೂ ಬರ್ಬೋದು. ಎರಡು ಕಡೆಯಿಂದನೂ ತುಂಬಾ ಹತ್ರ ಇದೆ. ಅಂದರೆ ಸುಮಾರು ಜನ ಬರ್ತಾರೆ, ಫುಲ್ ರಶ್ ಇರುತ್ತೆ. ಅಷ್ಟೇ ದೇವರು ಕೂಡ ಪವರ್ಫುಲ್ ದೇವರು ಇದು. ನಾವೀಗ ದೇವಸ್ಥಾನದ ಹತ್ರ ಬಂದು ನೋಡಿ, ಅಲ್ಲಿ ಬೆಟ್ಟ ಎಲ್ಲ ಹೆಂಗೆ ಕಾಣಿಸ್ತಾ ಇದೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಅಂದರೆ ಕಾಲಿಡೋಕ್ಕೆ ಜಾಗ ಇರಲ್ಲ ಭಾನುವಾರದ ದಿನ ಮತ್ತು ಶುಕ್ರವಾರದ ದಿನ. ನಾವು ಹೋಗಿದ್ದು ಸಂಜೆ ಟೈಮು, ಮಧ್ಯಾಹ್ನ ಹೋಗಿಲ್ಲ, ರಶ್ ಇರುತ್ತೆ ಅಂತ ಅಂದ್ಬಿಟ್ಟೇನೆ ಸಂಜೆ ಟೈಮ್ಗೆ ಹೋದೋ. ಇದು ಕೊಂಡ ಮಾಡುವಂಥ ಜಾಗ. ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಈಗ ದೇವಸ್ಥಾನ ಎಲ್ಲ ಕಟ್ಟಿ ಎಲ್ಲ ಚೆನ್ನಾಗಿಟ್ಟಿದ್ದಾರೆ. ಈಗ ಮೊದಲೆಲ್ಲ ಈ ಥರ ಇರಲಿಲ್ಲ ನೋಡಿ. ಈಗ ಒಳಗಡೆಯಿಂದನೇ ಹೋಗ್ಬೋದು, ಆ ಥರ ಬಿಟ್ಟಿದ್ದಾರೆ. ಮೊದಲೆಲ್ಲ ಆ ಕಡೆ ಬಳಸ್ಕೊಂಡು ಹೋಗಬೇಕಿತ್ತು, ಈಗ ಸ್ಟ್ರೈಟ್ ಒಳಗಡೆಯಿಂದನೇ ಹೋಗ್ಬೋದು, ಆ ಥರ ಮಾಡಿದ್ದಾರೆ. ಜನ ಅಂತೂ ಕಮ್ಮಿ ಇದ್ದರು, ನಮಗಂತೂ ತುಂಬಾ ಚೆನ್ನಾಗಿ ಅಮ್ಮ ದರ್ಶನ ಕೊಟ್ಟರು. ಹಾಗೆಯೇ ಖುಷಿನೂ ಆಯಿತು. ಅಂದರೆ ಜನನೇ ಇರಲಿಲ್ಲ ಅಲ್ಲಿ, ಎಷ್ಟೊತ್ತು ಬೇಕಾದರೂ ನಿಂತ್ಕೋಬೋದಿತ್ತು. ಅಷ್ಟು ಚೆನ್ನಾಗಿ ದರ್ಶನ ಮಾಡಿಕೊಂಡು ಬಂದೋ ಫ್ರೆಂಡ್ಸ್. ಅಮ್ಮನ ನೋಡಿದ್ರೆ ಏನೇ ಮನಸ್ಸಲ್ಲಿ ನೋವಿದ್ರೂ ಮಾಯ ಆಗಿಬಿಡುತ್ತೆ, ಆ ಥರನೇ ಒಂದು ಶಕ್ತಿ ಇದೆ ಈ ದೇವಸ್ಥಾನದಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಅಮ್ಮ ಎದ್ದು ಬರೋ ಥರ ಕಾಣಿಸ್ತಾ ಇದ್ರು ಅಂದರೆ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದ್ರು ಫ್ರೆಂಡ್ಸ್ ಮಾತ್ರ. ನೋಡಿದ್ರಲ್ಲ, ಮಕ್ಕಳನ್ನೆಲ್ಲ ಅಲ್ಲಿ ನಮಸ್ಕಾರ ಮಾಡಿಸ್ತಾಯಿದ್ರು. ಅಮ್ಮ ಅಂತೂ ಎರಡು ಕಣ್ಣಿಂದ ನೋಡೋಕ್ಕೆ ಸಾಕಾಗಲ್ಲ, ಆ ಥರ ಕಾಣಿಸ್ತಾ ಇತ್ತು. ನನಗಂತೂ ಇವತ್ತು ಬಂದಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅಂತ ಅನ್ನಿಸ್ತಾಯಿತ್ತು. ಸಂಜೆ ಟೈಮಲ್ಲಿ ಹೋಗಿದ್ವಲ್ಲ, ಅದಕ್ಕೆ ಅಷ್ಟು ಚೆನ್ನಾಗಿ ಅಮ್ಮ ದರ್ಶನ ಕೊಟ್ಟರು ನಮಗೆ. ನೀವು ಯಾವತ್ತಾದರೂ ಚನ್ನಪಟ್ಟಣದ ಕಡೆ ಬಂದರೆ ಒಂದು ಸಲ ವಿಸಿಟ್ ಮಾಡಿ ಫ್ರೆಂಡ್ಸ್. ಈ ಕಡೆ ಉತ್ಸವ ಮೂರ್ತಿ ಇದೆ, ಹಾಗೆಯೇ ಗಣೇಶನ ವಿಗ್ರಹ ಇದೆ. ಇದು ಅಮ್ಮನವರ ಮೂಲ ವಿಗ್ರಹ ಇದು, ಅದು ಹಿಂದೆಯೇ ಇಟ್ಟಿದ್ದಾರೆ. ಇದು ಹಳೇ ದೇವ್ರ ವಿಗ್ರಹ ಇದು, ಅದನ್ನು ಹಾಗೇ ಇಟ್ಟಿದ್ದಾರೆ ಫ್ರೆಂಡ್ಸ್. ಅದಕ್ಕೆ ಅದಾದ ನಂತರ ನಾವು ಈಚೆ ಕಡೆ ಬಂದು ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದೆರಡು ಫೋಟೋ ತೊಗೊಳ್ಳೋಣ ಅಂತ, ಜನ ಯಾರೂ ಇರಲಿಲ್ಲ. ನೋಡಿ ಅಮ್ಮನ ನೋಡಿ ಕಣ್ ತುಂಬ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.